ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ಶಿವಮೊಗ್ಗದಲ್ಲಿರುವ KSRTC bus ನಿಲ್ದಾಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾ ಈ ವಿಡಿಯೋದಲ್ಲಿ KSRTC bus ನಿಲ್ದಾಣವನ್ನು ಸಂಪೂರ್ಣವಾಗಿ ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಈ ಬಸ್ ನಿಲ್ದಾಣ ಇರುವುದು ಶಿವಮೊಗ್ಗ ನಗರದ ಮಧ್ಯಭಾಗವಾದ ಅಶೋಕ ಸರ್ಕಲ್ನಲ್ಲಿ. ಈ ನಿಲ್ದಾಣದ ಒಳಗಡೆಗೆ ಎಕ್ಸಲೇಟರ್ ಸಹ ಇದೆ. ಆ ಕಾರಣದಿಂದ ಈ ನಿಲ್ದಾಣದ ಮುಂಭಾಗದಲ್ಲಿ ಕೆಲವು ಮಳಿಗೆಗಳನ್ನು ಬಾಡಿಗೆಯ ರೂಪದಲ್ಲಿ ಪ್ರೈವೇಟ್ ಅಂಗಡಿಯವರಿಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ನಿಲ್ದಾಣದಿಂದ ನೀವು ಶಿವಮೊಗ್ಗದಲ್ಲಿರುವ ಪ್ರಮುಖ ಪ್ರಸಿದ್ಧವಾದ ಪ್ರೇಕ್ಷಣೀಯ ಸ್ಥಳಗಳನ್ನು ಸಹ ನೀವು ಈ ನಿಲ್ದಾಣ ಮುಖಾಂತರ ನೀವು ಹೋಗಿ ಬರಬಹುದು. ಎರಡು ಐರಾವತ ಬಸ್ಗಳು ನಿಂತಿದ್ದಾವೆ. ಒಂದು ಶಿವಮೊಗ್ಗದಿಂದ ಬೆಂಗಳೂರಿಗೆ ಹೋಗುತ್ತೆ, ಇನ್ನೊಂದು ಶಿವಮೊಗ್ಗದಿಂದ ಬೆಂಗಳೂರಿಗೆ ಹೋಗಿ ಚೆನ್ನೈಗೆ ಹೋಗುತ್ತೆ. ಎರಡು ಐರಾವತ ವೋಲ್ವೋ ಬಸ್ಸು ನಿಂತಿದ್ದಾವೆ. ಇಲ್ಲಿ AC ಬಸ್ಗಳು ಸಹ ನಿಮಗೆ ಹೋಗಲು ಸಿಗ್ತವೆ. ನೋಡಿ, ಇದು ಶಿವಮೊಗ್ಗ ಟು ಚೆನ್ನೈ, ಇದು ಐರಾವತ ಬಸ್ಸು. ಈ ನಿಲ್ದಾಣ ವಿಶಾಲವಾಗಿರುವ ಕಾರಣದಿಂದ ದಿನನಿತ್ಯ 2ರಿಂದ 3 ಸಾವಿರ ಬಸ್ಸುಗಳು ಈ ನಿಲ್ದಾಣಕ್ಕೆ ಬರ್ತವೆ. ಅದರ ಜೊತೆಗೆ ಈ ನಿಲ್ದಾಣದಿಂದ ನೀವು ತೀರ್ಥಹಳ್ಳಿ ಮುಖಾಂತರ ಆಗುಂಬೆ ಘಾಟು, ಉಡುಪಿ, ಮಂಗಳೂರಿಗೂ ಹೋಗ್ಬೋದು. ಅದರ ಜೊತೆಗೆ ಜೋಗ್ ಫಾಲ್ಸು, ಕುಂದಾಪುರ ಮುಖಾಂತರ ಕಾರವಾರಕ್ಕೂ ಹೋಗ್ಬೋದು. ಸುತ್ತಮುತ್ತದ ಹಾನಗಲ್ಲು, ಶಿಕಾರಿಪುರ, ಕೂಡ್ಲಿಗಿ ಕ್ಷೇತ್ರಕ್ಕೂ ಸಹ ಇಲ್ಲಿಂದ ಹೋಗಬಹುದು. ಚಿತ್ರದುರ್ಗ, ದಾವಣಗೆರೆ, ಹೊಸದುರ್ಗ ಈ ಥರ ಸುತ್ತಮುತ್ತ ಇರುವ ಹತ್ತಿರದ ಜಿಲ್ಲೆಗಳಿಗೂ ಸಹ ಈ ನಿಲ್ದಾಣದಿಂದ ಹೋಗಬಹುದು. ಅದರ ಜೊತೆಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾವಲ್ಲ ಆ ಬಸ್ಗಳು, ಬರೋ ಬಸ್ಗಳು ಸಹ ಈ ನಿಲ್ದಾಣಕ್ಕೆ ಒಂದ್ಸಲ ವಿಸಿಟ್ ಕೊಟ್ಟು ಬೇರೆ ಬೇರೆ ಜಿಲ್ಲೆಗಳಿಗೂ ಹೋಗ್ತವೆ. ಏನಂದರೆ ಉತ್ತರ ಕರ್ನಾಟಕದಿಂದ ಬರ್ತಾವಲ್ಲ ಬಸ್ಗಳು, ಉತ್ತರ ಕರ್ನಾಟಕ ಅಂದರೆ ಬಿಜಾಪುರ, ಹುಬ್ಳಿ, ಧಾರವಾಡ ಅಲ್ಲಿಂದ ಬರ್ತಾವಲ್ಲ, ಅವೆಲ್ಲ ಬರೋ ಬಸ್ಗಳು ಸಹ ಇಲ್ಲಿ ಬರ್ತವೆ. ಅದೇ ರೀತಿ ಮಡಿಕೇರಿ, ಮಂಗಳೂರು ಈ ಥರ ಹೋಗ್ತಾವಲ್ಲ, ಅವೆಲ್ಲ ಅಲ್ಲಿಂದ ಬರೋ ಬಸ್ಗಳು ಸಹ ಇಲ್ಲಿಗೆ ಬರ್ತವೆ. ಆ ಕಾರಣದಿಂದ ಈ ನಿಲ್ದಾಣಕ್ಕೆ ಪ್ರತಿನಿತ್ಯ 2ರಿಂದ 3 ಸಾವಿರ ಬಸ್ಗಳು ಬರ್ತವೆ. ನಮ್ಮ ಕರ್ನಾಟಕದಲ್ಲಿರುವ ಎಲ್ಲ ಪ್ರತಿಯೊಂದು ಜಿಲ್ಲೆಗಳಿಗೂ ಸಹ ಈ ಬಸ್ ನಿಲ್ದಾಣದಿಂದ ನೀವು ಹೋಗಬಹುದು.